ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರವೀಣ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ರು. ಅವರ ಅವ್ರು ಮಾಡಿರ್ತಕ್ಕಂಥ ಕಮೆಂಟ್ನ ವಿಷಯ ಈ ರೀತಿಯಾಗಿದೆ. ಏನಂದ್ರೆ, ಮನುಷ್ಯನ ದೇಹದಲ್ಲಿ ಆತ್ಮಗಳು ಸೇರ್ಕೊಂಡು ಆ ಆತ್ಮಗಳು ಆಧ್ಯಾತ್ಮಿಕ ಸಾಧನೆಯನ್ನ ಮಾಡ್ತಾ ಇದ್ರೆ ಆ ಮನುಷ್ಯನಿಗೆ ಏನಾದ್ರೂ ತೊಂದರೆ ಆಗತ್ತಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಅವ್ರು ಕಮೆಂಟ್ ಮಾಡಿರ್ತಕ್ಕಂಥ ವಿಷಯ, ಯಾವ್ದಾದ್ರೂ ಆತ್ಮಗಳು ಮನುಷ್ಯನ ದೇಹದಲ್ಲಿ ಸೇರ್ಕೊಂಡು ಆಧ್ಯಾತ್ಮಿಕ ಸಾಧನೆಯನ್ನ ಮಾಡ್ತಾ ಇದ್ರೆ ಆ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡ್ತಿರ್ತಕ್ಕಂತಹ ದೇಹ ಯಾವ್ದಿದೆ ಆ ಮನುಷ್ಯನಿಗೆ ತೊಂದರೆ ಆಗತ್ತಾ, ಸಮಸ್ಯೆ ಉಂಟಾಗತ್ತಾ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಇಲ್ಲಿ ಕಮೆಂಟ್ ಮಾಡಿದ್ದಾರೆ. ಈ ಒಂದು ವಿಷಯದ ಅನುಸಾರವಾಗಿ ವಿಡಿಯೋದ ವಿಚಾರ ಇರಲಿ. ಇಲ್ಲಿ ಗಮನಿಸ್ತಕ್ಕಂಥದ್ದು, ಮನುಷ್ಯನ ದೇಹದಲ್ಲಿ ಬೇರೊಂದು ಆತ್ಮ ದೇಹದಲ್ಲಿ ಸೇರ್ಪಡೆಯಾಗಿ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡ್ಬೇಕಂದ್ರೆ ಆ ಮನುಷ್ಯ ವಿಶೇಷವಾಗಿ ಒಂದು ಕುಟುಂಬ ವರ್ಗದ ಆತ್ಮ ಆಗಿರ್ಬೇಕು. ಅವರ ಅಜ್ಜ ತಾತ ಇತ್ಯಾದಿ ಇದ್ರೆ ಋಣಭಾರ, ಋಣ, ಜವಾಬ್ದಾರಿ ಎಂಬತಕ್ಕಂಥದ್ದಿರುತ್ತೆ. ಆ ಸಂದರ್ಭಕ್ಕೆ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಈ ರೀತಿಯಾಗಿ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಯೋಗ್ಯನಿದ್ದರೆ, ಹೆಣ್ಣಾಗ್ಲಿ ಗಂಡಾಗ್ಲಿ, ಆ ಮನುಷ್ಯ ಯೋಗ್ಯನಿದ್ದರೆ ಅಂತಹ ಸಂದರ್ಭದಲ್ಲಿ ಆ ಮನುಷ್ಯನ ದೇಹವನ್ನು ಪ್ರವೇಶವನ್ನು ಮಾಡಿ ಸಾಧನೆಯನ್ನ ಮಾಡ್ತಕ್ಕಂಥ ಸಾಧ್ಯತೆಗಳು ನೂರರಲ್ಲಿ ಅರವತ್ತರಿಂದ ಎಪ್ಪತ್ತು ಪ್ರತಿಶತ ಇರುತ್ತೆ. ಪ್ರತಿಶತವನ್ನ ನೀವು ಗಮನಿಸ್ಬೇಕು. ಎಷ್ಟು ಪ್ರತಿಶತ ಇರುತ್ತೆ? ಅರವತ್ತರಿಂದ ಎಪ್ಪತ್ತು ಪ್ರತಿಶತ. ನೂರಕ್ಕೆ ಅರವತ್ತರಿಂದ ಎಪ್ಪತ್ತು ಪ್ರತಿಶತ ಚಾನ್ಸಸ್ ಇರುತ್ತೆ ಒಂದು. ಎರಡನೇದಾಗಿ, ಗುರು ಶಿಷ್ಯರು ಅಂತ ಇದ್ದಂತಹ ಪಕ್ಷದಲ್ಲಿ ಗುರು ಅಪೂರ್ಣ ಸಿದ್ಧಿ ಶಕ್ತಿಯನ್ನ ಪಡ್ಕೊಂಡು, ಅಂದ್ರೆ ಪಡ್ಕೊಳ್ಳೋದಿಲ್ಲ, ಒಟ್ಟಾರೆ ಅಪೂರ್ಣ ಅಂದ್ರೆ ಅದು ಪೂರ್ತಿ ಆಗಿರೋದಿಲ್ಲ, ಸಾಧನೆಯನ್ನ ಮಾಡ್ತಾ ಇರ್ತಾರೆ. ಸಾಧನೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಕಾಲ ಮೃತ್ಯುವಿಗೆ ಪ್ರಾಪ್ತಿಯಾಗ್ತಾರೆ, ಅಥವಾ ಕಾರಣವಶಾತ್ ವಯಸ್ಸು ಆಗಿಯೂ ಮುಗಿಬೋದು. ವಯಸ್ಸಾಗಿ ಮುಗಿದ್ರೆ ಅವ್ರ ಮೇಲಕ್ಕೆ ಹೋಗ್ತಾರಲ್ಲ, ಮೇಲಕ್ಕೆ ಹೋಗೋಕೆ ಅಂತ ಕರ್ಮ ಮಾಡ್ಕೊಂಡಿದ್ರೆ ಪರವಾಗಿಲ್ಲ. ಶಿಷ್ಯರನ್ನ ಪಡ್ಕೊಂಡಿದ್ದೀನಿ ಅಂತ ಹೇಳಿ ಸುಳ್ಳು ಹೇಳಿ ಸುಳ್ಳು ಹೇಳಿ ಸುಮ್ಮನೆ ಶಿಷ್ಯರನ್ನ ದಾರಿ ತಪ್ಪಿಸೋದು, ಆತ್ಮದ ಕಲ್ಯಾಣಕ್ಕೆ ಹಾನಿ ಮಾಡೋದು, ಆ ಆ ಗುರುವಿನ ಹೆಸರಲ್ಲಿ ನೋವು, ಸಂಕಟ, ಬಾಧೆಗಳನ್ನ ಕೊಡೋದು, ತೊಂದರೆ ಕೊಡೋದು, ಹಿಂಸೆ ಕೊಡೋದು, ಆ ಯಾವುದೇ ರೀತಿಯಾದ ಒಂದು ರೀತಿಯಾಗಿ ಬಂಧನದಲ್ಲಿ ಇಟ್ಕೊಳ್ಳೋದು, ಹೆದರ್ಸ್ಕೊಂಡು ಇಟ್ಕೊಳ್ಳೋದು, ಇಂಥದ್ ಮಾಡಿದ್ರೆ ಗುರು ಆದಂತ ಪಕ್ಷದಲ್ಲಿ ಅವನು ಗುರು ಅಲ್ಲ, ಒಂದ್ ರೀತಿಯಾಗಿ ಹಾನಿಕಾರಕ ಸ್ಥಿತಿ ಅದು.
ಆಗೇನಾಗತ್ತೆ, ಅದು ಪೂರ್ಣ ಆಯಸ್ಸು ಮುಗ್ದಿದ್ರು ಕೂಡ ಆ ಥರಂತ ಕರ್ಮ ಮಾಡಿದ್ರೆ ಪೂರ್ಣ ಆಯಸ್ಸು ಬದುಕ್ಲಿಕ್ಕೆ ಆಗೋದಿಲ್ಲ. ಆದ್ರೂ ವಿಷಯಕ್ಕೆ ಹೇಳೋದು, ಪೂರ್ಣ ಆಯಸ್ಸು ಬದುಕಿದ್ರೂ ಕೂಡ, ಅಲ್ಲಿ ಪೂರ್ಣ ಆಯಸ್ಸು ಬದುಕಿ ಸತ್ತ ನಂತರನೂ ಕೂಡ ಆತ್ಮಕ್ಕೆ ಒಳ್ಳೆ ಗತಿಯನ್ನು ಪ್ರಾರ್ಥನೆ ಪ್ರಾಪ್ತಿ ಆಗಿರೋದಿಲ್ಲ. ಆಗ ಅಂತ ಸಂದರ್ಭದಲ್ಲಿ ಶಿಷ್ಯನಿದ್ರೆ ಆ ಶಿಷ್ಯನ ದೇಹವನ್ನ ಸೇರೋದು, ಆ ಶಿಷ್ಯನ ಮನೆಯನ್ನ ಸೇರ್ತಕ್ಕಂಥದ್ದು, ಈ ರೀತಿ ಇದ್ದು ಏನಾದ್ರೂ ಇನ್ನು ಮುಂದಕ್ಕೆ ಏನಾದ್ರೂ ಒಳಿತ್ ಮಾಡ್ಕೋಬಹುದು ಅನ್ನೋ ಕಾರಣ ಅವನಿಗೆ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ಶಿಷ್ಯರಿದ್ರೆ ಅವನ ದೇಹದ ಸೇರ್ತಕ್ಕಂಥದ್ದು ಇರುತ್ತೆ. ಇನ್ನೊಂದು, ಆಧ್ಯಾತ್ಮಿಕ ಸಾಧನೆಯನ್ನೇ ಮಾಡ್ಬೇಕಂದ್ರೆ ಜನ್ಮ ಜಾತಕ ಅಂದ್ರೆ ಹುಟ್ಟಿನಿಂದಾನೆ ಯಾರು ಸನ್ಯಾಸತ್ವವನ್ನ ಸ್ವೀಕರಿಸಿರ್ತಾರೆ, ಅವ್ರ ಕುಟುಂಬಕ್ಕೂ ಇಲ್ಲ, ಸಮಾಜಕ್ಕೂ ಇಲ್ಲ, ಧಾರ್ಮಿಕ ಆಚರಣೆಗೂ ಇಲ್ಲ, ಬದಲಿಗೆ ಆಧ್ಯಾತ್ಮಿಕ ಶಿಖರದತ್ತ ಸಾಗಲು ಮನೆಯನ್ನು ತೊರಿತಾರೆ. ದೈವದ ಕಾರ್ಯ ಅಥವಾ ಆಧ್ಯಾತ್ಮಿಕ ಕಾರ್ಯ ಇದೆರಡೇ, ಬೇರೆ ಏನ ಹಣ ಸಂಪಾದನೆ, ಮನುಷ್ಯ ಜೀವನದ ಆಚರಣೆ ಇದ್ಯಾವುದು ಮಾಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ಆ ಥರ ಮನುಷ್ಯ ಇದ್ದಂತಹ ಪಕ್ಷದಲ್ಲಿ ಅಂಥ ದೇಹಗಳಲ್ಲಿ ಸೇರಿ ಆಧ್ಯಾತ್ಮಿಕ ಸಾಧನೆಯನ್ನು ಕೂಡ ಮಾಡ್ತಕ್ಕಂಥದ್ದಿರುತ್ತೆ. ಈ ಮೂರು ವಿಷಯಗಳ ಹೊರತಾಗಿ ಈ ಮೂರು ವಿಷಯಗಳ ಹೊರತಾಗಿ ಯಾವುದೇ ಆತ್ಮಗಳು ಯಾವೊಂದು ದೇಹಕ್ಕೂ ಸೇರಿಯೂ ಆಧ್ಯಾತ್ಮಿಕ ಸಾಧನೆಯನ್ನ ಮಾಡುವುದಿಲ್ಲ. ಹಾಗಾದ್ರೆ ಯಾವುದೋ ಒಂದು ಶ್ರೇಷ್ಠ ದೇಹ ಇದೆ, ಯಾರಿಗೋ ಬೇಕು, ಗುರುತು ಪರಿಚಯ ಇಲ್ಲ, ಹುಡುಕ್ತಾ ಇರ್ತಾರೆ, ಅಂತ ಶ್ರೇಷ್ಠ ದೇಹವನ್ನ ಸೇರಿ ಸಾಧನೆಯನ್ನ ಮಾಡ್ತಾರ? ಇಲ್ಲಿ ಧಾರ್ಮಿಕ ನಿಯಮಗಳು ಎಂಬತಕ್ಕಂಥದ್ದನ್ನ ಗಮನಿಸ್ಬೇಕು. ಯಾವಾಗ ಒಬ್ಬ ಮನುಷ್ಯನಿಗೆ ಗೊತ್ತಿರೋದಿಲ್ಲ, ಆ ಮನುಷ್ಯನಿಗೆ ಗೊತ್ತಿಲ್ಲದಂತಹ ಸಂದರ್ಭದಲ್ಲಿ ಒಳ್ಳೆಯ ಆತ್ಮ ಆಗಿರ್ಲಿ, ಅವರು ಋಷಿಯ ರೀತಿಯಾಗಿರ್ಲಿ, ಸಕಾರಾತ್ಮಕ ಶಕ್ತಿ ಆಗಿರ್ಲಿ, ಸಕಾರಾತ್ಮಕ ಶಕ್ತಿಗಳೇ ಆಗಿರಲಿ, ಆ ಮನುಷ್ಯನಿಗೆ ಗೊತ್ತಿಲ್ಲದೆ ಆ ದೇಹವನ್ನ ಬಳಕೆ ಮಾಡ್ಕೊಳ್ತಕ್ಕಂಥದ್ದು ಧಾರ್ಮಿಕ ಅಪರಾಧ. ಇಲ್ಲಿ ಸಾಧನೆ ಎಲ್ಲಿಂದ ಬಂತು? ಸಾಧನೆ ಶ್ರೇಷ್ಠತೆಗೆ, ಶ್ರೇಯಸ್ಸಿಗೆ. ಆದ್ರೆ ಒಬ್ಬ ಮನುಷ್ಯನಿಗೆ ಗೊತ್ತಿಲ್ಲದಂತ ಅವನು ಒಳ್ಳೆಯವನೇ ಒಪ್ಕೊಳ್ಳೋಣ, ಅದು ಆತ್ಮ ಒಳ್ಳೇದೆ, ಯಾರು ಸಾಧನೆ ಮಾಡ್ಲಿಕ್ಕೆ ಬರ್ತಾರೆ ಅವರು ಒಳ್ಳೆಯವರೇ, ಇವರು ಒಳ್ಳೆಯವ್ರೆ, ಇಬ್ರು ಒಳ್ಳೆಯವರೇ. ಆದ್ರೆ ಈ ದೇಹ ಏನ್ ಹೊಂದಿದೆ ಆ ಮನುಷ್ಯನಿಗೆ ಗೊತ್ತಿಲ್ಲ. ಒಬ್ಬರಿಗೆ ಗೊತ್ತಿಲ್ಲದೆ ಒಬ್ಬರ ಸೊತ್ತನ್ನ ಬಳಸಿಕೊಳ್ತಕ್ಕಂಥದ್ದು ಧಾರ್ಮಿಕ ಅಪರಾಧ, ಹಾಗೆ ಕಾನೂನು ಅಪರಾಧಗಳು ಹೌದು. ಇಲ್ಲಿ ಒಬ್ಬರು ಸಕಾರಾತ್ಮಕ ಇರ್ತಕ್ಕಂಥವ್ರು ಅಪರಾಧವನ್ನ ಮಾಡ್ತಾರೆ ಅಂದ್ರೆ ಅವರು ಸರಿ ಇಲ್ಲ ಅಂತ ಅರ್ಥ. ಅಂದ್ರೆ ಅವರು ಸರಿ ಇದ್ದಾರೆ ಅಂದ್ರೆ ಧಾರ್ಮಿಕ ಅಪರಾಧಗಳನ್ನ ಮಾಡೋದಿಲ್ಲ ಅಂತ ಅರ್ಥ. ಇನ್ನೊಂದು ಸ್ಥಿತಿಗತಿನಲ್ಲಿ ನೋಡ್ಬೇಕಾ, ಯಾವ ವಿಧಾನ? ಯಾವಾಗ ಆ ಒಂದು ಜೀವವನ್ನ ಕಲ್ಯಾಣ ಮಾಡ್ಬೇಕು, ಉದ್ಧಾರ ಮಾಡ್ಬೇಕು, ಕಷ್ಟದಲ್ಲಿದೆ, ಸಂಕಟದಲ್ಲಿದೆ, ಇನ್ನೊಬ್ರು ಏನಾದ್ರೂ ಹಾನಿ ಉಂಟು ಮಾಡ್ತಾರೆ, ಇನ್ನೊಬ್ರು ಏನಾದ್ರೂ ಜೀವಾತ್ಮವನ್ನ ಬಳಸ್ಕೊಬಿಡ್ತಾರೆ, ದೇಹವನ್ನ ಬಳಸ್ಕೋತಾರೆ, ತೊಂದರೆ ಉಂಟು ಮಾಡ್ತಾರೆ, ಅಕಾಲ ಮೃತ್ಯುಗೆ ಪ್ರಾಪ್ತಿ ಮಾಡ್ತಾರೆ, ಅದ ಅದರ ಎನರ್ಜಿಯನ್ನ ದುಷ್ಟ ಕಾರ್ಯಕ್ಕೆ ಬಳಸ್ಕೋತಾರೆ ಅಂದಾಗ ಗೊತ್ತಿಲ್ಲದಂತೆ ಬಂದು ಸೇರ್ಕೋತಾರೆ, ಅದು ಧರ್ಮ.
ಆದ್ರೆ ಆ ಸಮಯದಲ್ಲಿ ಸಾಧನೆ ಅಂತಿರೋದಿಲ್ಲ, ಪ್ರೊಟೆಕ್ಷನ್ ಅಂತಿರುತ್ತೆ, ರಕ್ಷಣೆ ಅಂತಿರುತ್ತೆ. ಆದ್ರೂ ಅವರ ದೈವಿಕ ಆಚರಣೆಗಳನ್ನ ಏನ್ ಮಾಡ್ಬೇಕು ಅದನ್ನ ಮಾಡ್ಕೋತಾ ಇರ್ತಾರೆ. ಈಗ ಇವ್ರು ಯಾರು ಇಲ್ಲಿ ಕಮೆಂಟ್ ಮಾಡಿದ್ರು, ನಿಮ್ಮಲ್ಲಿ ಈ ಐದು ವಿಷಯಗಳಲ್ಲಿ ಯಾವ ಲಕ್ಷಣ ಇದೆ ಅನ್ನೋದನ್ನ ನೋಡ್ಬೇಕು. ಇದು ಯಾವ ಅಂಶಗಳು ಇಲ್ಲ ಅಂದ್ರೆ ಅದು ಭೂತ ಪೇತ. ಅದು ನಾಟಕವನ್ನ ಮಾಡ್ತಾ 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 ನಾನು ಹಾಗೆ ಮಾಡ್ತಾ ನೀಗ್ ಮಾಡ್ತಾ ಇದ್ದೀನಿ, ರಕ್ತ ಮಾಂಸ ಮಜ್ಜ ಕರ್ಮೇಂದ್ರಿಯಗಳೇನಿದ್ದಾವೆ ಅವುಗಳೆಲ್ಲವನ್ನು ಕೂಡ ನಿಯಂತ್ರಣಕ್ಕೆ ತೆಗೆದುಕೊಳ್ಳೋ ಕಾರಣದಿಂದ ನಾನು ಸಾಧನೆ ಮಾಡ್ತಾ ಇದ್ದೀನಿ ಅನ್ನೋದು. ಆ ರೀತಿಯಾಗಿ ಯಾವ ಆತ್ಮಗಳು ಕೂಡ ಇನ್ನೊಂದು ದೇಹದ ಬಳಕೆಯನ್ನ ಗೊತ್ತಿಲ್ಲದೆ, ಅನುಮತಿ ಇಲ್ಲದೆ ಪ್ರವೇಶವನ್ನು ಮಾಡೋದಿಲ್ಲ. ಹಾಗೆ ಯಾವುದೇ ಸಕಾರಾತ್ಮಕ ಇರ್ತಕ್ಕಂಥವ್ರಿಗೆ ದೇಹದಲ್ಲಿ ಅಷ್ಟು ಶುದ್ಧತೆ ಲಭ್ಯ ಆಗೋದಿಲ್ಲ. ಮಲಮೂತ್ರ ವಿಸರ್ಜನೆಯನ್ನು ಮಾಡ್ತಾನೆ ಮನುಷ್ಯ, ಉಗುಳುತ್ತಾನೆ, ಗೊಣ್ಣೆ ಸುರಿಸ್ತಾನೆ, ಕಣ್ಣಲ್ಲಿ ಜಿಲ್ಲೆ ಬರುತ್ತೆ, ಕಿವಿನಲ್ಲಿ ಗುಗ್ಗೆ ಬರುತ್ತೆ, ಆ ಮೈಯಲ್ಲಿ ಬೆವರು ಬರುತ್ತೆ. ಆ ಹಾಗಾಗಿ ಕೂದಲುಗಳು ಕೂಡ ಧೂಳು, ಹೊಗೆ ಅಥವಾ ವಾಯುಮಂಡಲದ ಇತ್ಯಾದಿ ಸ್ಥಿತಿಗಳಿಗೆ ಅದು ದೂಷಿತವಾಗುತ್ತೆ. ಹ್ಮ್ ಈ ಕಾರಣಕ್ಕೆ ಏನಾಗುತ್ತೆ, ಅವರು ಶ್ರೇಷ್ಠ ಇರ್ತಕ್ಕಂಥವ್ರು ದೇಹವನ್ನು ಪ್ರವೇಶ ಮಾಡೋಲ್ಲ. ಅವರು ಬಂದು ದೇಹದಲ್ಲಿ ಯಾವುದೇ ರೀತಿಯಾದಂತಹ ದೈವಿಕಾಚರಣೆ ಅಥವಾ ಸಾಧನೆ ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ಉಳಿತಕ್ಕಂಥವ್ರು ಯಾರು? ಯಾರು ಮೋಸ ಮಾಡ್ಬೇಕು, ಅನ್ಯಾಯ ಮಾಡ್ಬೇಕು, ದೇಹವನ್ನ ಕಳಿಸ್ಬೇಕು, ಜೀವಾತ್ಮಕ್ಕೆ ಆ ಇರ್ತಕ್ಕಂಥ ಅಧಿಕಾರವನ್ನ ಲಪಟಾಯಿಸ್ಬೇಕು, ಆ ಜೀವಾತ್ಮವನ್ನು ಬಳಸ್ಕೋಬೇಕು, ತನ್ನ ಕಾರ್ಯಗಳಿಗೋಸ್ಕರ ಅದನ್ನ ಪಡ್ಕೋಬೇಕು. ಈ ತರದ ಕುಟಿಲತೆ ಇರ್ತಕ್ಕಂಥ ಆತ್ಮಗಳು ಮನುಷ್ಯನ ದೇಹವನ್ನ ಸೇರ್ತಾ. ಇನ್ ಬಿಟ್ವೀನ್ ಡಿಸ್ಟರ್ಬ್ ಆಯ್ತು, ಮುಂದುವರ್ಸೋಣ. ಹಾನಿಕಾರಕ ಆತ್ಮಗಳು ದೇಹದಲ್ಲಿ ಇದ್ದಂತಹ ಪಕ್ಷದಲ್ಲಿ ದೇವರು ಕಾಣಿಸುತ್ತೆ. ಅದಕ್ಕೆ ಯೋಗ್ಯತೆಯನ್ನ ನಿಮ್ಮಲ್ಲಿ ನೀವು ದೃಷ್ಟಿಕೋನದಲ್ಲಿ ರಚನೆ ಮಾಡ್ಕೊಂಡ್ರೆ ದೇವರು ಕಾಣಿಸ್ತಾನೆ. ಈಗ ಸಿಂಪಲ್. ಈಗ ನಾವು ಸೂರ್ಯದೇವನನ್ನ ಎರಡು ಗಂಟೆನಲ್ಲಿ ನಿಂತ್ಕೊಂಡು ನಾನು ಒಂದು ಗಂಟೆ ನೋಡ್ತೇನೆ, ನಾ ನಿಮ್ಗೂ ಕಣ್ಣಿದೆ, ಸೂರ್ಯದೇವನು ಕಾಣ್ತಾನೆ. ನಾನು ಎರಡು ಗಂಟೆ ಸಮಯದಲ್ಲಿ ನಿಂತ್ಕೊಂಡು ನಾನು ಸೂರ್ಯದೇವನನ್ನೇ ನೋಡ್ತೀನಿ ಅಂತಂದ್ರೆ ಆಗೋದಿಲ್ಲ. ಕ್ಷಮತೆ ಇಲ್ಲ ಕಣ್ಣಿಗೆ, ಈ ಭೌತಿಕ ಕಣ್ಣುಗಳಿಗೆ ಕ್ಷಮತೆ ಇರೋದಿಲ್ಲ. ಅದರಿಂದಾಗಿ ಸೂರ್ಯದೇವನನ್ನೇ ನೋಡ್ಲಿಕ್ಕೆ ಆಗೋದಿಲ್ಲ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಪರಮ ಪವಿತ್ರ, ಪರಮ ಪ್ರಕಾಶ ಭಗವಂತ, ಅವನನ್ನ ಅಣುಕಣದಲ್ಲೂ ಕೂಡ ನಾವು ಕಾಣ್ಬೋದು. ಆದ್ರೆ ಆ ರೀತಿಯಾಗಿ ದೃಷ್ಟಿಯನ್ನ ನೀವು ರೆಡಿ ಮಾಡ್ಕೋಬೇಕಷ್ಟೇ. ನಿಮ್ಮನ್ನ ನೀವು ತಯಾರು ಮಾಡ್ಕೋಬೇಕು. ದೃಷ್ಟಿಯನ್ನ ತಯಾರು ಮಾಡ್ಕೊಂಡ್ರೆ ಅವಶ್ಯವಾಗಿ ಭಗವಂತ ಕಾಣ್ತಾನೆ. ನೀವೆಲ್ಲೂ ದೂರ ಎಲ್ಲೂ ಹುಡ್ಕೋದ್ ಬೇಡ, ನಿಮ್ ಹೃದಯದಲ್ಲಿ ಹುಡ್ಕಿದ್ರು ಪತ್ತೆ ಮಾಡ್ಬೋದು, ಕಾಣ್ಬೋದು, ನೋಡ್ಬೋದು. ಈಗ ಬೀಳದ ವಿಷಯಕ್ಕೆ ಬರೋಣ. ಯಾವುದು ನೆಗೆಟಿವಿಟಿ ಆತ್ಮಗಳಿರ್ತಾವೆ ಅಂತವೇ ಕುಟಿಲತೆಯನ್ನ ಉಂಟು ಮಾಡ್ಕೊಂಡು ಬಾಧೆಯನ್ನ ಕೊಡ್ಲಿಕ್ಕೋಸ್ಕರ, ಆ ದೇಹವನ್ನು ಯುಟಿಲೈಸ್ ಮಾಡ್ಕೊಳ್ಳಿಕ್ಕೆ, ಬಳಸ್ಕೊಳ್ಳಿಕ್ಕೋಸ್ಕರ, ದುರುಪಯೋಗವನ್ನು ಪಡಿಸ್ಕೊಳ್ಳಿಕ್ಕೋಸ್ಕರ ಆ ಮನುಷ್ಯನಿಗೆ ಆ ಥರ ದಿಗ್ಭ್ರಾಂತಿಯನ್ನು ಉಂಟು ಮಾಡ್ತಾ. ಯಾವುದು ದೇಹದಲ್ಲಿ ಬಂದು ಸಾಧನೆ ಮಾಡಲ್ಲ. ಸಾಧನೆ ಅರ್ಥ ಏನು? ಶ್ರೇಷ್ಠತೆ. ಸಾಧನೆ ಅರ್ಥ ಏನು? ಪವಿತ್ರತೆ. ಸಾಧನೆ ಅರ್ಥ ಏನು? ಶಕ್ತಿ. ಆ ಶಕ್ತಿಯನ್ನು ಪಡ್ಕೋಬೇಕು ಅಂದ್ರೆ ಯೋಗ್ಯ ಮಾರ್ಗಗಳೇ ಬೇಕು, ಧಾರ್ಮಿಕ ಮಾರ್ಗಗಳೇ ಬೇಕು, ಯಮ ನಿಯಮ ಇತ್ಯಾದಿ ಬೇಕು.
ಆ ಇಂತಹ ಒಂದು ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥದ್ದು ಇರ್ತಕ್ಕಂಥದ್ಗೆ ಯಾವಾಗ ನಿಯಮವನ್ನು ಮೀರಿ ಇನ್ನೊಂದು ದೇಹವನ್ನು ಪ್ರವೇಶವನ್ನು ಮಾಡಲಾಗುತ್ತೆ, ಅದು ವಂಚನೆ. ವಂಚನೆಯನ್ನು ಮಾಡುವ ಜಾಗದಲ್ಲಿ ಸಿದ್ಧಿ ಶಕ್ತಿ ಲಭ್ಯ ಆಗೋದಿಲ್ಲ, ಅಂದ್ರೆ ಹಾನಿಕಾರಕ ಆತ್ಮಗಳು ಅಂತ. ಹಾಗಾಗಿ ಅವುಗಳು ಏನ್ ಮಾಡ್ತಾವೆ ಅಂದ್ರೆ ಕೊನೆಗೆ ದೇಹವನ್ನು ನಿಯಂತ್ರಣಕ್ಕೆ ತಗೋತಾವೆ. ತೊಂದರೆ ಆಗತ್ತಾ ಅಂದ್ರೆ ಅವಶ್ಯವಾಗಿ ಆಗುತ್ತೆ. ಯಾವಾಗ ನಿಮಗೆ ಅದು ದುಷ್ಟಶಕ್ತಿ ಅಂತ ನಿಮಗೆ ಗೊತ್ತಾಗುತ್ತೆ, ಅದು ಸುಳ್ಳು ಕೊಡೋದಿಲ್ಲ ಅಲ್ಲಿವರೆಗೂ. ನಾನು ಸಾಧು, ನಾನು ಸಂತ, ನಾನು ದೇವರು, ನಾನು ಆ ಆ ಸ್ವಾಮಿ, ನಾನು ಈ ಸ್ವಾಮಿ, ನಾನು ಆ ದೇವ ಈ ದೇವ, ಆ ಹ್ಞೂ ಈ ತರ ಎಲ್ಲ ಕೂಡ ಅದ್ ನೀವು ಆ, ಹಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅದನ್ನ ನೀವು ನೋಡಿ. ಹ ಧ್ಯಾನ ಜ್ಞಾನದ ವಿಭಾಗದಲ್ಲಿ ಹೇಳಿದ್ದೀನಿ ಸಾಕಷ್ಟು ವಿಡಿಯೋದಲ್ಲಿ, ಅದೆಲ್ಲ ನೋಡ್ಕೊಂಡು ಬನ್ನಿ. ಆ ಸಾಕಷ್ಟು ಅಂಶಗಳು ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಹಾ ಹ್ಞೂ ಅಂತ ಅನ್ಕೊಂಡು ಏನ್ ಮಾಡ್ತಾವ ಅವು, ಆಗ ಇರೋ ರಿಯಾಲಿಟಿನ ತೋರ್ಸ್ಲಿಕ್ಕೆ ನಿಮ್ಗೆ ಅನುಮಾನ ಬರ್ಲಿಕ್ಕೆ ಕಾರಣ ಆಗುತ್ತೆ. ಕಾರಣ ಅಷ್ಟೇ, ನೀವು ಅದಕ್ಕೇನು ಜಾಗ ಜಾಗ ಕೊಡೋದಿಲ್ಲ, ಅದನ್ನ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತೀರಾ. ಅಂತ ಸಂದರ್ಭದಲ್ಲಿ ಯಾವ ಬೇರೆ ಯಾವ ದಾರಿಯೇ ಇಲ್ಲ ಅಂದಾಗ ಆಗ ಮಾತ್ರ ಅವ ನಿಜ ವರ್ಚಸ್ಸನ್ನು ತೋರ್ಸ್ಕೊಳ್ತಕ್ಕಂಥದ್ದು. ಅದಕ್ಕೂ ಕಾರಣ ಯಾವ್ದಾದ್ರು ದೈವದ ಬಲ ಇರ್ಬೇಕು ನಿಮ್ಗೆ. ನಿನ್ನ ನಿಜ ಸ್ವರೂಪವನ್ನು ಅವನಿಗೆ ತೋರ್ಸ್ಕೊ, ನಿನ್ನ ನಿಜ ಸ್ವರೂಪವನ್ನು ಅವನಿಗೆ ತೋರ್ಸು. ಈ ತರ ಇಲ್ಲ ಅಂದ್ರೆ ನಿನಗೆ ಬಾಧೆ ಕೊಡ್ತೇನೆ, ಇಲ್ಲ ಅಂದ್ರೆ ನಿನಗೆ ಏಟ್ ಬೀಳ್ತಾ, ಇಲ್ಲ ಅಂದ್ರೆ ನಿನ್ನ ಹಿಡಿದು ಎಲ್ಲಾದ್ರೂ ಒಂದ್ ಕಟ್ಟು ಹಾಕ್ತೇನೆ, ಅಥವಾ ಎಲ್ಲಾದ್ರೂ ಒಂದ್ ರೀತಿ ಬಂಧಿಸ್ತೇನೆ. ಈ ತರದ ನಿರ್ದೇಶನಗಳು ಅವಕ್ಕೆ ಲಭ್ಯ ಆದಾಗ್ಲೇ ಆಗಲೇ ನಿಜ ಸ್ವರೂಪ. ಅದು ಯಾವಾಗ ನೀವು ಪ್ರಯತ್ನವನ್ನು ಪಟ್ಟಿ ನೈಂಟಿ ಫೈವ್ ಪರ್ಸೆಂಟು ಅವು ಇನ್ನೇನು ಇನ್ ಬೇರೆ ದಾರಿನೇ ಇಲ್ಲ ಅಂದಾಗ ಮಾತ್ರ ಗೋಚರ ಆಗೋದು. ಅಲ್ಲಿವರೆಗೂ ಸಾಧು, ಸಂತ, ದೇವರು, ಆ ನೀವೇ ಒಳ್ಳೆಯವರು, ಏನು ಉದ್ಭವ ಶಕ್ತಿ, ಎಂತೆಂತಹ ಒಂದು ಮನಸ್ಥಿತಿಯನ್ನ ನಿಮ್ಗೆ ಕೊಡ್ತಾವೆ, ನಿಮ್ ನೀವೇ ದೇವರ ಹುಟ್ಟಿರೋದು, ಹಾಗೆ ಹೀಗೆ ಈ ತರದಲ್ಲೆಲ್ಲ ಭ್ರಮೆಯನ್ನ ಕೊಡ್ತಾವೆ. ಅದೆಲ್ಲ ನೀವು ನಂಬಾರ್ದು. ಬಾಧೆ ಕೊಡ್ತಾವ ಅಂದ್ರೆ ಕೊಡ್ತಾವೆ. ಶರೀರ ನೀವು ದಷ್ಟಪುಷ್ಟವಾಗಿ ಇಟ್ಕೊಳ್ಳಿಕ್ ಬಿಡೋದಿಲ್ಲ, ಮನಸ್ಸನ್ನ ಸ್ಟ್ರಾಂಗ್ ಆಗಿರೋಕ್ ಬಿಡೋದಿಲ್ಲ. ಮತ್ತೆ ನೀವೇನ್ ಹೊಸದಾಗಿ ಕಲಿತೀನಿ ಅಂತೀರಾ, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮುಂದುವರಿಬೇಕು, ಕಲಿಬೇಕು, ಸಿದ್ಧಿ ಶಕ್ತಿಯನ್ನು ಪಡಿಬೇಕಂತೀರ, ಅದ್ಯಾವುದಕ್ಕೂ ಅವಕಾಶನ ಕೊಡೋದಿಲ್ಲ. ಸ್ವಲ್ಪ ನೀವು ಪ್ರಯತ್ನ ಮಾಡಿದ್ರೆ ಅದೊಂದು ಸ್ವಲ್ಪ ಅವು ತಿಳ್ಕೊಳ್ಳೋ ತನಕ ಅದನ್ನ ಹೇಗೆ ಹಾಳು ಮಾಡ್ಬೇಕಂತ ಅಲ್ಲಿವರೆಗೆ ಮಾತ್ರ ಸುಮ್ಮನೆ ಇರ್ತವೆ, ನಂತರದಲ್ಲೆಲ್ಲ ಹಾಳು ಮಾಡ್ತಕ್ಕಂಥದ್ದೇ ಆಗುತ್ತೆ. ಹೀಗೆ ಅವುಗಳು ದೇಹಕ್ಕೆ ಬಾಧೆಯನ್ನು ಕೊಡ್ತಾವೆ, ಸಮಸ್ಯೆ ಅವಶ್ಯವಾಗಿ ಆಗುತ್ತೆ. ಅದನ್ನ ನೀವು ನಂಬಾರ್ದು, ಆ ಥರ ಮಾತುಕತೆಗಳಿಗೆ ಹೋಗ್ಬಾರ್ದು. ಅವುಗಳೆಲ್ಲ ಮಾತನಾಡುವಂತೆ ಮಾಡ್ತಾರೆ. ಅದಕ್ಕೆ ಯಾರ್ಯಾರು ಒಂಟಿ ತಿರುಗ್ತಾ ಇರ್ತಾರೆ, ಒಬ್ಬೊಬ್ಬರೇ ಮಾತಾಡ್ತಾರೆ, ಹುಚ್ಚಿಡ್ದಿದೆ ಅಂತ ಅಂತಾರೆ. ಅದು ಹುಚ್ಚಿಡ್ತಿರೋದಿಲ್ಲ, ಒಳಗಡೆ ಆತ್ಮಗಳಿರ್ತಾವೆ, ಅವರು ಮಾತುಕತೆ ಆಡ್ತಾರೆ. ಗುರುತಿಸುವಿಕೆಗೆ ಹುಚ್ಚು ಅಂತ ಕರೀಲಾಗತ್ತೆ ಅಷ್ಟೇ. ಏನಾದ್ರು ಒಂದು ಇದೇ ಹೇಳ್ಕೊಬೇಕಲ್ವಾ, ಹಿಂಗ್ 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 ಅಂತ, ಅದಕ್ಕೋಸ್ಕರ ಹಾಗಿರುತ್ತೆ. ಅದು ಬಿಟ್ರೆ ಅದು ಹುಚ್ಚಲ್ಲ, ಅಲ್ಲಿ ಒಳಗಡೆ ಆತ್ಮಗಳು ಆ ಮಾತುಕತೆಗಳು ನಡೀತಾ ಇರ್ತವೆ. ಯಾವ ಜೀವಾತ್ಮ ಇರುತ್ತೆ ಅದು ಪಕ್ಕದಲ್ಲಿ ಯಾರಿದ್ದಾರೆ, ಆ ಕಡೆ ಈ ಕಡೆ ಯಾರಿದ್ದಾರೆ, ನಾನು ಸಾರ್ವಜನಿಕ ಜಾಗದಲ್ಲಿ ಇದ್ದೀನೋ, ಮನೆಯಲ್ಲಿ ಇದ್ದೀನೋ, ಎಲ್ಲಿದ್ದೀನೋ, ಅದು ಕಾನ್ಶಿಯಸ್ ಇರೋದಿಲ್ಲ. ವಿತೌಟ್ ಕಾನ್ಶಿಯಸ್ ಕನ್ವರ್ಸೇಷನ್ನು ಮತ್ತೆ ಚರ್ಚೆಗಳು, ಅಲ್ಲಿ ಡಿಬೇಟ್ ಅಂತಾನೆ ಹೇಳ್ಬೋದು, ಆ ಥರ ನಡೀತಾ ಇರುತ್ತೆ. ಹಾಗಾಗಿ ನೀವು ನಿಮ್ ಜೊತೆನೂ ಕೂಡ ನೀವು ಒಂಟಿ ಇದ್ರು ಹೇಗಿದ್ರು ಆ ಥರ, ಓ ನಾನು ಗುರು ಈ ಹೇಗೆ ಗೊತ್ತಾಯ್ತು ಇವರಿಗೆ ಸಾಧನೆ ಮಾಡ್ತಿದ್ದಾವೆ ಅಂತ ಮಾತುಕತೆ ಆಡಿದ್ದಾರೆ, ಹಾ ಅದು ಗಮನಿಸಿದ್ದಾರೆ ಅಂತ ಚರ್ಚೆಗಳೆಲ್ಲ ಆಗಿರುತ್ತೆ. ಆಗಿದ್ಯಾ ನೀನ್, ಹೌದಾ ಹಾಗೆ ಅಂತ ಅವರನ್ನೇ ಅವ್ರು ಟ್ರಾನ್ಸ್ ಮಾಡ್ಕೊಂಡು ನೋಡಕ್ ಹೋಗಿದ್ದ, ಹಾ ಆಗಿದ್ದೆಲ್ಲ ಗೊತ್ತಾಗುತ್ತೆ. ಅಂಥದ್ದೇ ಅಂಥದ್ದೆಲ್ಲ ಮಾತುಕತೆಗೆ ಹೋಗ್ಬಾರ್ದು. ಭಗವಂತನ ನಂಬೇಕು, ಪ್ರಾರ್ಥನೆ ಮಾಡ್ಬೇಕು. ಅಂಥದ್ದೆಲ್ಲ ನೆಗೆಟಿವಿಟಿ ಇದ್ರೆ ದೂರಗೊಳಿಸುವಂತ ಪ್ರಾರ್ಥನೆ ಮಾಡ್ಬೇಕು, ಮಾತುಕತೆಗೆ ಹೋಗ್ಬಾರ್ದು. ಇದು ಮೆಂಟಲಿ ಡಿಸ್ಟರ್ಬ್ ಮಾಡುತ್ತೆ, ಹಾ ಮಾನಸಿಕ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಇಂಥದಕ್ಕೆಲ್ಲ ಹೋದ್ರೆ ಅದು ಅದರಿಂದ ಹೊರಗಡೆ ಬರೋದು ಕಷ್ಟ ಇದೆ. ಹಾ ಆ ಸಮಯದಲ್ಲಿ ಅನ್ಯ ಆತ್ಮಗಳ ದಾಳಿ ಆಗ್ಬಿಟ್ರೆ, ಏನಾದ್ರು ನಿಮ್ ಗ್ರಹಚಾರ ಕೆಟ್ಟು ತಂತ್ರ ಮಂತ್ರ ಮಾಡಿಸ್ಬಿಟ್ರೆ ತುಂಬಾ ಕಷ್ಟ ಅದರಿಂದ ಹೊರಗಡೆ ಬರ್ಲಿಕ್ಕೆ. ಹತ್ತತ್ತು ಇಪ್ಪತ್ತು ವರ್ಷಗಳಾದ್ರೂ ಕೂಡ ಹೊರಗಡೆ ಬಂದಿರೋದಿಲ್ಲ ಎಷ್ಟು ಜನ. ಅಂತ ಸಂದರ್ಭದಲ್ಲಿ ಅಕಾಲ ಮೃತ್ಯು ಅದು ಇದು ಅಂತೆಲ್ಲ ಪ್ರಾಪ್ತಿ ಆಗ್ಬಿಡ್ತಾವೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಯಾರ ಜೊತೆನೂ ಅಷ್ಟೇ ಮಾತು ಏನಾಗ್ಬೇಕಾಗಿಲ್ಲ. ಭೂಮಿ ಮೇಲೆ ಹುಟ್ಟಿದ್ದೀರ, ಚೆನ್ನಾಗಿ ಬದುಕಿ, ಹಾ ಧಾರ್ಮಿಕ ಕಾರ್ಯವನ್ನು ಮಾಡಿ, ತನ್ನ ಸ್ವಂತಕ್ಕೋಸ್ಕರ ಏನು ಶುಭ ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗುತ್ತೆ ಅದಕ್ಕೋಸ್ಕರನೇ ಹುಟ್ಟಿರೋದು. ಶುಭ ಕಾರ್ಯಗಳನ್ನ ನೀವು ಮಾಡ್ಕೊಳ್ಳಿ. ಅದು ಬಿಟ್ಟು ನಾನು ಅವ್ರಿಗೆ ಕಲ್ಯಾಣ ಮಾಡ್ತೀನಿ, ನಾನು ಇವ್ರಿಗೆ ಕಲ್ಯಾಣ ಮಾಡ್ತೀನಿ, ಅವ್ರು ನಮ್ಮ ದೇಹದಲ್ಲಿ ಒಂದು ಸಾಧನೆ ಮಾಡಿದ್ರೆ ನಾನು ಒಳ್ಳೆಯವನು, ನಾನು ಸಪೋರ್ಟ್ ಮಾಡ್ಬೇಕು, ನಾನು ಅದೆಲ್ಲ ಏನ್ ಬೇಡ. ನಿಮ್ ಸಪೋರ್ಟ್ ಏನ್ ಬೇಕಾಗಿಲ್ಲ ಯಾರಿಗೂ, ನಿಮಗೋಸ್ಕರ ನಿಮ್ಮ ಸಪೋರ್ಟ್ ಬೇಕು. ಅದರಿಂದ ಬಿಟ್ಟು ಯಾವ ಆತ್ಮಕ್ಕೂ ಸಪೋರ್ಟ್ ಬೇಡ, ಯಾವ ಮನುಷ್ಯನಿಗೂ ಸಪೋರ್ಟ್ ಬೇಡ. ಎಲ್ಲರೂ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ತತ್ವ ಹೊಂದಿದ್ದಾರೆ. ಹಾಗಾಗಿ ಅವ್ರವ್ರ ಕೆಲಸ ಅವ್ರು ಮಾಡ್ಕೋಬಹುದು. ಅದಕ್ಕೋಸ್ಕರ ನೀವು ಹೋಗಿ ಅವ್ರ ಮಾತುಕತೆ ಆಡ್ಕೊಂಡು ಈ ತರ ಮನಸ್ಥಿತಿ ಆ ಇದೆಲ್ಲ ಹಾಳು ಮಾಡ್ಕೋಬಾರ್ದು. ಅದೆಲ್ಲ ಹಾನಿಕಾರಕ. ನೀವು ಒಂದ್ ಅಂತ ಲೆವೆಲ್ಗೆ ಹೋಗ್ಬಿಟ್ರೆ ನಿಮ್ಮ ಆಭಾಮಂಡಲ ಎಲ್ಲ ಚೇಂಜ್ ಆಗಿರುತ್ತೆ, ಸಂಕಲ್ಪಗಳು ಚೇಂಜ್ ಆಗಿರ್ತವೆ. ಆ ಹಾನಿಕಾರಕ ಸಂಕಲ್ಪಗಳು ಚೇಂಜ್ ಆಗಿರೋದ್ರಿಂದ ಆತ್ಮದ ಹಾವಳಿ ನಿಮ್ಮ ಸುತ್ತಮುತ್ತಾನೆ ಇರ್ತವೆ. ಅದನ್ನೆಲ್ಲ ದೂರೀಕರಿಸೋದು ಬಲು ಕಷ್ಟ ಇದೆ. ಆ ಒಂದು ರೀತಿಯ ವೇದನೆ ಬಾಧೆಗೆ ಒಳಗಾಗುತ್ತೆ. ನೀವು ಒಂಥರ ಮಿಠಾಯಿ ಇದ್ದಂಗೆ ಆಗ್ಬಿಡ್ತೀರಿ, ನೆಗೆಟಿವಿಟಿಗೆ ಇರುವೆಗಳು ಬಂದು ಮುತ್ತೋ ರೀತಿಯಾಗಿ. ಆ ಥರ ಆಗ್ಬಾರ್ದು, ಅಂಥದ್ದೆಲ್ಲ ಮಾತುಕತೆಗೆ ಹೋಗ್ಬಾರ್ದು. ಇವತ್ತೇ ಸಂಕಲ್ಪ ಭಗವಂತನಲ್ಲಿ ಸಂಕಲ್ಪ ಮಾಡ್ಕೊಂಡು ನಿಲ್ಸ್ಬಿಡ್ಬೇಕು. ಈ ಥರ ಇದ್ ಮಾಡಿ, ಇಲ್ಲ ಅಂತಂದ ಪಕ್ಷದಲ್ಲಿ ನೋವು ಬಾಧೆಗಳನ್ನ ಕೊಡ್ತಕ್ಕಂಥದ್ದು ಇರುತ್ತೆ. ಕೊನೆಗೆ ಆ, ಮಾನಸಿಕವಾಗಿ ಹಾಳು ಮಾಡೋದು, ಆರ್ಥಿಕವಾಗಿ ಜೀವನದಲ್ಲಿ ಕೆಲಸ ಮಾಡ್ಬೋದು, ಸಂಸಾರ ಸ್ತರದ ಸಂಸಾರದ ಜೀವನ ಕೂಡ ಮಾಡ್ಲಿಕ್ಕೆ ಬಿಡೋದಿಲ್ಲ, ಆರ್ಥಿಕ ಕಾರ್ಯಗಳನ್ನ ಚಟುವಟಿಕೆಗಳು ಕೂಡ ಆಗೋದಿಲ್ಲ, ನಿಮ್ ಶರೀರದಲ್ಲಿ ಶಕ್ತಿ ಕ್ಷಮತೆನೇ ಇರೋದಿಲ್ಲ. ಯಾವುದೊಂದು ಕಲೆ, ಚಟುವಟಿಕೆ, ಕ್ರೀಡಾರಂಗ, ಚಿತ್ರರಂಗ, ಯಾವುದೇ ಒಂದು ರಾಜಕೀಯ ರಂಗ, ಯಾವುದೇ ಒಂದು ರಂಗದಲ್ಲಿ ನೀವು ಕಾರ್ಯವನ್ನು ಮಾಡ್ತೀನಿ ಅಂತಂದ್ರೆ ಅವ್ರು ಮಾಡ್ಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಅಂತ ವಿಧಾನಕ್ಕೆ ಹೋಗಬೇಡಿ. ಎಲ್ಲಿವರೆಗೆ ಬದುಕಿತೀರಾ ಅಲ್ಲಿವರೆಗೆ ಸಕಾರಾತ್ಮಕವಾಗಿ ಇದ್ದು ಕಲ್ಯಾಣ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ ಅಂತ ಹೇಳ್ತಾ, ಜೀವಕ್ಕೂ ಕೂಡ ಹಾನಿ ಮಾಡ್ತಕ್ಕ ಸಂದರ್ಭಕ್ಕೆ ಒಳಗಾಗ್ಬಿಡುತ್ತೆ. ಅದಕ್ಕೆ ಗುರುವಿನ ಬಲ, ದೇವರ ಬಲ ಅವಶ್ಯವಾಗಿ ಬೇಕು. ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಅದರಿಂದ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ನ ಸ್ಮೆಲ್ ತಗೊಳ್ಳೋದು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡಿ, ಕಿಟಕಿ ಬಾಗಿಲು ಬೆಳಗ್ಗೆ ಸಾಯಂಕಾಲ ತೆಗೀರಿ. ಅದೂಷಿತ ಆತ್ಮಗಳಿದ್ರೆ ಹೊರಗಡೆ ಹೋಗ್ತಾ ಇರ್ತಾರೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಹಣಕಾಸಿನ ಅರ್ಜನೆಗೆ ಅಂಗಡಿ ಮನೆಗೆ ಮುಂಗಟ್ಟು ವ್ಯವಸ್ಥೆಗಳಲ್ಲಿ ಹಾಕೋಬಹುದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಸ್ನಾನದ ಸ್ನಾನದ ನಂತರ ದೇಹಕ್ಕೆ ತಲೆಗೆ ಹಚ್ಚತಕ್ಕಂಥ ಆಯಿಲ್, ತಲೆ ಕೂದಲಿಗೆ ಸ್ನೇ ಸ್ನಾನಕ್ಕೂ ಮುಂಚಿತವಾಗಿ ಹಚ್ಚಬಹುದು. Phone number six three six four two zero four zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರುತ್ತಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.